ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಸ್ವರ್ಣ ಈಡಿಗ. ಇವತ್ತಿನ ಟಾಪಿಕ್ ಏನಂದರೆ, ಕುಡಿತದಿಂದ ಹೊರಗೆ ಬರೋದು ಹೆಂಗೆ, ಕುಡಿತದಿಂದ ಮುಕ್ತಿ ಹೇಗೆ ಅಂತ. ತುಂಬ ಅಡಿಕ್ಟ್ ಆಗಿರ್ತಾರಲ್ಲ ಅವರು ಈ ರೆಮಿಡಿನ ಮಾಡಿಕೊಂಡ್ರೆ ಯೂಸ್ ಆಗುತ್ತೆ. ಏನು ಮಾಡಬೇಕಂದ್ರೆ, ನಾಳೆ ಹೆಂಗೂ ವರಮಹಾಲಕ್ಷ್ಮಿ ಹಬ್ಬ ಅಲ್ಲ, ಕುಂಕುಮ ಬರೋರಿಗೆ ತಾಂಬೂಲದ ಜೊತೆ ಒಣ ದ್ರಾಕ್ಷಿನ ಕೊಡೋದ್ರಿಂದ ಕುಡಿತದಿಂದ ಮುಕ್ತಿ ಸಿಗುತ್ತಂತೆ. ಇದು ಒಂದು ದಿನಕ್ಕೆ ಮಾಡೋವಂಥದ್ದಲ್ಲ, ಅವಾಗವಾಗ ಮಾಡ್ತಾಯಿರಬೇಕು. ವೃದ್ಧಾಶ್ರಮಗಳಿಗೆ, ಅನಾಥಾಶ್ರಮಗಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ, ವಯಸ್ಸಾದವ್ರಿಗೆ ಅವಾಗವಾಗ ಒಣ ದ್ರಾಕ್ಷಿನ ಕೊಡ್ತಾ ಇರಬೇಕು. ಒಣ ದ್ರಾಕ್ಷಿ ಕೊಡುವಾಗ ಜೊತೆಗೆ ಮನಸ್ಸಲ್ಲಿ ನನ್ನ ಗಂಡನಿಗೆ ಕುಡಿತದಿಂದ ಮುಕ್ತಿ ಸಿಗಲಪ್ಪ ಅಂತ ಬೇಡ್ಕೋಬೇಕು. ಕುಡಿತಕ್ಕೆ ಅಧಿಪತಿ ಶನಿ ಅಂತ ಹೇಳ್ತಾರೆ. ಶನಿಮಹಾತ್ಮನ ದೇವಸ್ಥಾನಕ್ಕೆ ಕುಡಿಯೋರೇ ಬಂದರು ಅವ್ರನ್ನ ಕರ್ಕೊಂಡೋಗಿ ಕೂಡ ಬೇಡ್ಕೋಬೋದು. ಅವ್ರು ಬರಲಿಲ್ಲ ಅಂದರೆ ಅವ್ರ ಪರವಾಗಿ ಮನೆಯವ್ರು ಕೂಡ ಶನಿಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ಬೇಡ್ಕೊಂಡ್ರೆ ಕುಡಿತದಿಂದ ಮುಕ್ತಿ ಸಿಗುತ್ತೆ ಅಂತ ಹೇಳ್ತಾರೆ. ಕುಡಿಯೋದ್ರಿಂದ ಸ್ವಲ್ಪ ಸ್ವಲ್ಪ ಕುಡಿದ್ರೆ ತೊಂದರೆ ಇಲ್ಲ. ಕುಡಿಯೋದನ್ನೇ ಉದ್ಯೋಗ ಮಾಡಿಕೊಂಡ್ರೆ ಹೆಂಗಾಗುತ್ತೆ ಅಂದರೆ, ಅವರು ಕುಡಿದು ಕುಡಿದು ಅವ್ರ ದೇಹದಲ್ಲಿರೋ ದೇಹನ ಹಾಳು ಮಾಡ್ಕೊತಾರೆ. ದೇಹದಲ್ಲಿರೋ ಆರ್ಗನ್ಗಳು ಒಂದೊಂದೇ ಡ್ಯಾಮೇಜ್ ಆಗ್ತಾ ಹೋಗ್ತವೆ. ಆ ಪರಿಣಾಮ ಅವ್ರ ಮನೆಯವ್ರಿಗೆಲ್ಲ ಬೀಳುತ್ತೆ. ಮೇನು ಕುಡಿಯೋರಿಗೆ ಮನೆಯವರಿಂದ ಗೌರವ ಆಗಲಿ, ಪ್ರೀತಿ ಆಗಲಿ ಸಿಗಲ್ಲ. ಇವ್ರು ಕುಡಿಯೋದ್ರಿಂದ ಇವ್ರ ಮನೆಯವರು ಸಮಾಜದಲ್ಲಿ, ಸಮಾಜ ಅವರನ್ನು ನೋಡೋ ದೃಷ್ಟಿನೇ ಚೇಂಜ್ ಇರುತ್ತೆ. ಮೇಯ್ನು ಕುಡಿತದಿಂದ ಬಡತನ ಬರುತ್ತೆ. ದುಡಿಯೋ ದುಡ್ಡೆಲ್ಲ ಕುಡಿತಕ್ಕೆ ಹಾಕಿದ್ರೆ ಮನೆಯವರು ಸಫರ್ ಮಾಡಬೇಕಾಗತ್ತೆ. ತಾನೂ ಹಾಳಾಗಿ ತನ್ನ ಮನೆಯವ್ರನ್ನೂ ಕೂಡ ಹಾಳು ಮಾಡ್ತಾರೆ. ಅದಕ್ಕೆ ಯಾವುದೇ ಆಗಲಿ ಹಿತ ಮಿತ ಅನ್ನೋದಿರಬೇಕು. ಜವಾಬ್ದಾರಿಯ ಇರೋ ಮನುಷ್ಯರು ಯಾರು ಫುಲ್ಲು ಕುಡಿತಕ್ಕೆ ಅಡಿಕ್ಟ್ ಆಗಲ್ಲ. ಯಾರ್ಯಾರು ಈ ಸಮಸ್ಯೆ ಇಂದ ಸಫರ್ ಮಾಡ್ತಿದ್ದೀರೋ ಅವರೆಲ್ಲರೂ ಈ ರೆಮಿಡಿನ ಮಾಡ್ಕೊಳ್ಳಿ. ಇನ್ನೊಂದು, ಕುಡಿತಕ್ಕೆ ಏನೋ ಒಂದು ಲಿಂಕ್ ಕೂಡ ಇರುತ್ತೆ. ಏನಂದರೆ ಅದು ಹಣೆ ಬರನೂ ಇರುತ್ತೆ, ಅದು ಗ್ರಹಗಳು ಕರ್ಮಗಳು ಸಹ ಇರ್ತವೆ, ಅವು ಕೂಡ ಸೇರ್ಪಡೆ ಆಗಿರ್ತವೆ. ರೀಸನ್ ಇಲ್ಲದೆ ಯಾವುದೂ ಏನೂ ಆಗಲ್ಲ. ಎಲ್ಲರೂ ಕುಡಿಯಲ್ಲ, ಕೆಲವು ಜನಗಳು ಮಾತ್ರ ಕುಡಿತಾರೆ. ಹಾಗೆ ಎಲ್ಲದಕ್ಕೂ ಎಲ್ಲದೂ ರೀಸನ್ ಇದ್ದೇ ಇರುತ್ತೆ. ಕರ್ಮಕ್ಕೆ ತಕ್ಕ ಬುದ್ಧಿ, ಬುದ್ಧಿಗೆ ತಕ್ಕ ಫಲ ಅಂತ ನಮ್ಮ ನಮ್ಮ ಕರ್ಮಾನುಸಾರಕ್ಕೆ ನಮಗೆ ಎಲ್ಲ ಸಿಕ್ಕಿರ್ತವೆ. ಅದಕ್ಕೆ ನಮ್ಮ ಕರ್ಮಗಳು ಕಳೀಬೇಕು ಅಂದರೆ ದೇವ್ರ ಪೂಜೆಗಳನ್ನ ಮಾಡಬೇಕು. ಹಾಗೆ ಈ ಥರ ಚಿಕ್ಕ ಚಿಕ್ಕ ರೆಮಿಡಿಗಳನ್ನ ಮಾಡ್ತಾ ಹೋಗಬೇಕು. ಹಣೆ ಬರ ಅಂತಲೂ ಕುತ್ಕೋಬಾರ್ದು, ನಮ್ಮ ಪ್ರಯತ್ನನೂ ಕೂಡ ನಾವು ಮಾಡಬೇಕು. ಯಾರ್ಯಾರು ಈ ಸಮಸ್ಯೆಯಿಂದ ನರಳ್ತಿದ್ದಾರೋ ಅವರೆಲ್ಲ ಈ ರೆಮಿಡಿನ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ thank you.